ನೋಡಿ, ಮೂವತ್ತಾರು ಬೈ ಹದಿನೂರು ಮೊದಲನೇ ಮೇನು ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಯಾವ ರೀತಿಯ ವಿಸ್ತರಣೆ ಅಂತ ಬರಿಬೇಕು ನಾವೀಗ. ಮೂವತ್ತಾರನ್ನು ಹತ್ತರಿಂದ ನೂರರಿಂದ ಭಾಗಿಸ್ಬೇಕು. ಮೂವತ್ತ ಆರು ಭಾಗಿಸು ನೂರು ಎಲ್ರಿಗೂ ಗೊತ್ತಿದೆ ಅಂತ ತಿಳ್ಕೊಳ್ತೀನಿ. ನೂರರಿಂದ ಮೂವತ್ತಾರನ್ನ ಭಾಗಿಸ್ಲಿಕ್ಕಾಗ್ತದಾ? ಇಲ್ಲ. ಇದೇನಾಗ್ಬಿಡ್ತು? ಚಿಕ್ಕದಾಗ್ಬಿಡ್ತು. ಆಗ ಏನು ಮಾಡ್ಬೇಕು ನಾವು? ಇಲ್ಲೊಂದು ಬಿಂದು ಹಾಕಿ ಒಂದು ಸೊನ್ನೆಯನ್ನು ತಗೊಳ್ಬೋದು. ಒಂದ್ಸಲ ಬಿಂದು ಹಾಕಿದಾಗ ಒಂದು ಸೊನ್ನೆ. ನೂರು ಮೂರ್ಲಿ ಮುನ್ನೂರು ಬರ್ತದೆ ಅಲ್ವಾ ಮಕ್ಕಳೇ? ಮುನ್ನೂರು. ಸೊನ್ನೆಯಿಂದ ಸೊನ್ನೆ ಕಳೆದ್ರೆ ಸೊನ್ನೆ, ಆರರಿಂದ ಸೊನ್ನೆ ಕಳೆದ್ರೆ ಆರು. ಈಗ ಏನು ಮಾಡ್ಬೋದು? ಒಂದ್ಸಲಕ್ಕೆ ಒಂದೇ ಬಿಂದು ಹಾಕೊಳ್ಳೋದು. ಎಲ್ಲ ಸ್ಟೆಪ್ಪಿಗೂ ಬಿಂದು ಹಾಕೋಬೇಡಿ, ನಿಮ್ಮ ಅದೇ ತಪ್ಪು ಮಾಡ್ತೀರಾ. ಒಂದ್ಸಲ ಬಿಂದು ಹಾಕ್ತೀರಾ, ಇದು ತಗೊಂಡಿರ್ತೀರ, ಪುನಃ ಒಂದು ಇಲ್ಲೊಂದು ಬಿಂದು. ಹಾಗಲ್ಲ, ಒಂದ್ಸಲ ಬಿಂದು ಹಾಕಿದ್ರೆ ಮುಗಿದೋಯ್ತು. ಅರ್ಥ ಆಯ್ತಲ್ವಾ? ನಾವು ಒಂದು ಈ ಹೀಗೆ ಬರೆದು ಈಕ್ವಲ್ ಬರೆದು ಈ ಸ್ಟೆಪ್ಪಿಗೆ ಒಂದು ಸೊನ್ನೆನ ತಗೊಳ್ಬೋದು. ಆಗ ನೂರಾರ್ಲಿ ಆರುನೂರು. ಆಗ ಆರುನೂರರಿಂದ ಆರುನೂರು ಕಳೆದ್ರೆ ಸೊನ್ನೆ. ನೋಡಿ ಮಕ್ಕಳೇ, ಶೇಷ ಸೊನ್ನೆ ಬಂದರೆ, ಯಾವಾಗಲೂ ಶೇಷ ಸೊನ್ನೆ ಬಂದರೆ ಇದರಲ್ಲಿ ಅಂತ್ಯಗೊಳ್ಳುವ ದಶಮಾಂಶ, ಇಂಗ್ಲೀಷ್ನಲ್ಲಿ ಟರ್ಮಿನೇಟಿಂಗ್ ಡೆಸಿಮಲ್ ಅಂತ ಹೇಳ್ತೀವಿ. ಯಾವಾಗ ಇಲ್ಲಿ ಶೇಷ ಝೀರೋ ಬಂದಾಗ, ರಿಮೈಂಡರ್ ಝೀರೋ ಬಂದಾಗ ನಾವೇನಂತ ಹೇಳ್ತೀವಿ? ಅಂತ್ಯಗೊಳ್ಳುವ ದಶಮಾಂಶ ಅಥವಾ ಟರ್ಮಿನೇಟಿಂಗ್ ಡೆಸಿಮಲ್ ಅಂತ ಹೇಳ್ತೀವಿ. ಬೈ ಹನ್ನೊಂದು. ಈಗ ಒಂದನ್ನು ಹನ್ನೊಂದರಿಂದ ಭಾಗಿಸ್ಬೇಕು. ಬಿಂದು ಹಾಕಿ ಒಂದು ಚಿಕ್ಕದು ಭಾಗಿಸೋಕ್ಕಾಗಲ್ಲ, ಬಿಂದು ಹಾಕಿದಾಗ ಸೊನ್ನೆ. ನೋಡಿ ಮಕ್ಕಳೇ, ಸೊನ್ನೆ ಹತ್ತು, ಹತ್ತು ಸಹ ಹನ್ನೊಂದಕ್ಕಿಂತ ಚಿಕ್ಕದು. ಆಗ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಹನ್ನೊಂದು ಸೊನ್ನೆಯಲ್ಲಿ ಇದು ಹೀಗೆ ಬಂದಿದ್ದು ಮಕ್ಕಳೇ, ಹನ್ನೊಂದು ಸೊನ್ನೆಯಲ್ಲಿ ಸೊನ್ನೆ, ಹತ್ತರಿಂದ ಸೊನ್ನೆ ಹೋದರೆ ಹತ್ತು ಉಳೀತದೆ. ನಾವು ಈ ಹೆ ನೋಡಿ ಬಿಂದು ಒಂದ್ಸಲ ಬಿಂದು ಹಾಕಿದ್ರೆ ಒಂದೊಂದು ಹೆಜ್ಜೆಗೆ ಅಂದರೆ ಈ ರೀತಿ ಬಂದಾಗ ಈ ಸ್ಟೆಪ್ಪಿಗೆ ನಾವೇನು ತೊಗೋಬೋದು? ಒಂದು ಝೀರೋ ತೊಗೋಬೋದು. ಆಗ ಎಷ್ಟಾಯ್ತು ಇಲ್ಲಿ? ನೂರಾಗುತ್ತೆ. ಹನ್ನೊಂದೊಂಬು ತೊಂಬತ್ತ ಒಂಬತ್ತು. ಈಗ ನೂರರಿಂದ ತೊಂಬತ್ತೊಂಬತ್ತು ಹೋದರೆ ನಮಗೆ ಬರೋದು ಒಂದು. ಒಂದು ಸಲಕ್ಕೆ ಎಷ್ಟು ಸೊನ್ನೆ ತೊಗೋಬೋದು ನಾವು? ಒಂದು ಸೊನ್ನೆ ತೊಗೋಬೋದು. ಇನ್ನೊಂದು ಸೊನ್ನೆ ತಗೊಳ್ಬೇಕು ಅಂತ ಹೇಳಿದ್ರೆ ನೋಡಿ, ಅಂದರೆ ಹನ್ನೊಂದು ಸೊನ್ನೆಗೆ ಸೊನ್ನೆ ಅಂತ ಮಾಡ್ಬೋದು. ಅಥವಾ ನಾವೇನು ಮಾಡ್ಬೋದು, ಇಲ್ಲೊಂದು ಸೊನ್ನೆ ಹಾಕಿ ಇಲ್ಲೊಂದು ಸೊನ್ನೆನ ಬರಿಬೋದು. ಚಿಕ್ಕ ಕ್ಲಾಸಲ್ಲಿ ನೀವು ಹೀಗೆ ಮಾಡಿರ್ತೀರ. ಹನ್ನೊಂದು ಸೊನ್ನೆಲಿ ಸೊನ್ನೆ ಮೈನಸ್ ಮಾಡಿದಾಗ ನೂರು ಬರ್ತದೆ. ಹನ್ನೊಂದೊಂಬೋ ತೊಂಬತ್ತೊಂಬತ್ತು. ಆಮೇಲೆ ಪುನಃ ನೂರರಿಂದ ತೊಂಬತ್ತೊಂಬತ್ತನ್ನು ಕಳೆದ್ರೆ ಒಂದು. ಪುನಃ ಏನು ಮಾಡ್ತೀರಾ, ಬಿಂದು ಹಾಕಿರೋದ್ರಿಂದ ಒಂದು ಝೀರೋ ತೊಗೋಬೋದು. ಆಗ ಹತ್ತಾಗುತ್ತೆ. ಪುನಃ ಹನ್ನೊಂದು ಸೊನ್ನೆಲಿ ಸೊನ್ನೆ ಅಂತ ಬರೀ. ಅದ್ರ ಬದಲು ಈಗ ಸ್ವಲ್ಪ ದೊಡ್ಡವರಾಗಿದ್ದೀರ, ನೈನ್ತಿಗೆ ಬಂದಿದ್ದೀರಲ್ವ, ಆಗ ನಾವೇನು ಮಾಡ್ತೀವಿ, ಒಂದು ಸೊನ್ನೆ ಹಾಕಿ ಇನ್ನೊಂದು ಝೀರೋನ ತಗೊಳ್ತೀವಿ. ಪುನಃ ಹನ್ನೊಂದೊಂಬೋ ಹನ್ನೊಂದೊಂಬೋ ತೊಂಬತ್ತ ಒಂಬತ್ತು. ಪುನಃ ಏನಾಗುತ್ತೆ, ಒಂದು ಬರುತ್ತೆ. ಆಗ ಏನು ಮಾಡಬೇಕು, ಒಂದು ಸೊನ್ನೆ ತಗೋಬೋದು ನಮಗೆ. ಇನ್ನೊಂದು ಸೊನ್ನೆ ತಗೋಬೇಕು ಅಂತ ಹೇಳಿದ್ರೆ ಪುನಃ ನಾವೇನು ಮಾಡ್ತೀವಿ, ಸೊನ್ನೆ ಹಾಕಿ ಇಲ್ಲಿ ಪುನಃ ಎಷ್ಟಾಗುತ್ತೆ, ಒಂಬತ್ತು. ಯಾವುದು ರಿಪೀಟ್ ಆಗ್ತಾ ಇದೆ ಅಲ್ವಾ, zero nine zero nine zero nine repeat ಆಗ್ತಾ ಇದೆ. ಆಗ ನಾನು ಏನಂತ ಬರಿಬೋದು, ಈ ರೀತಿ ಬರಿಬೋದಲ್ಲ, ಸೊನ್ನೆ ಪಾಯಿಂಟ್ ಸೊನ್ನೆ ಒಂಬತ್ತು ಅಂತ ಬರೆದು ಈ ರೀತಿ ಗೆರೆ ಹಾಕಿದಾಗ ಇದೇನಾಗ್ತಾ ಇದೆ? ಆವೃತವಾಗ್ತಾ ಇದೆ, ರಿಪೀಟ್ ಆಗ್ತಾ ಇದೆ ಅಲ್ವಾ? ಅದನ್ನ ಏನಂತ ಹೇಳ್ತೀವಿ? ಏನಂತ ಹೇಳ್ತೀವಿ? ಅಂತ್ಯಗೊಳ್ಳದ. ಇದು ಎಂಡಿಂಗ್ ಆಗದೇ ಇಲ್ಲ, ಸೊನ್ನೆ ಇದು ಈ ರೀತಿನೇ ಬರ್ತಾನೆ ಇರ್ತದೆ. ಅಂತ್ಯಗೊಳ್ಳದ ಆವೃತವಾಗುವ, ಯಾವುದು ಆವೃತ ಆಗ್ತಾ ಇದೆ? ಆವೃತ ಅಂದ್ರೆ ರಿಪೀಟ್ ಆಗ್ತಾ ಇರೋದು, ಝೀರೋ ಒಂಬತ್ತು ಝೀರೋ ಒಂಬತ್ತು ಅಂತ ರಿಪೀಟ್ ಆಗ್ತಾ ಇರೋದು, ಅದಕ್ಕೆ ಆವೃತವಾಗುವ ದಶಮಾಂಶ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಅಂತ್ಯಗೊಳ್ಳದ, ಎಂಡ್ ಬರೋದಿಲ್ಲ, ಝೀರೋ ಬರೋದಿಲ್ಲ ನಮಗೆ, ಮತ್ತೆ ಆವೃತವಾಗುವ ದಶಮಾಂಶ. ಇಂಗ್ಲಿಷ್ನಲ್ಲಿ ಇದನ್ನ ಏನಂತ ಹೇಳ್ತೀವಿ? ಈ ರೀತಿ ಹೋಗ್ತಾ ಇದ್ರೆ ಟರ್ಮಿ ನಾನ್ ಟರ್ಮಿನೇಟಿಂಗ್ ರೆಕರಿಂಗ್ ಡೆಸಿಮಲ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ನಾನ್ ಟರ್ಮಿನೇಟಿಂಗ್. ಟರ್ಮಿನೇಟಿಂಗ್ ಅಂತ ಹೇಳಿದ್ರೆ ಎಂಡ್ ಆಗುತ್ತೆ. ಇದು ನಾನ್ ಟರ್ಮಿನೇಟಿಂಗ್ ಮತ್ತೆ ರೆಕರಿಂಗ್. ರೆಕರಿಂಗ್ ಅಂದ್ರೆ ರಿಪೀಟ್ ಆಗ್ತಾ ಹೋಗುವಂತಹ ಡೆಸಿಮಲ್ ಅಂತ ಹೇಳ್ತೀವಿ ಮಕ್ಕಳೇ. ನೆಕ್ಸ್ಟ್ ಒನ್, ಇದು ಮಿಶ್ರ ಭಿನ್ನರಾಶಿಯಲ್ಲಿದೆ. ನೀವು ವಿಷಮ ಭಿನ್ನರಾಶಿಗೆ ಮಾಡ್ಕೋಬೇಕು. ನಾಲ್ಕೆಂಟ್ಲಿ ಮೂವತ್ತೆರಡು, ಒಂದು ಮೂವತ್ತ ಮೂರು ಬೈ ಎಂಟು ಅಲ್ವಾ? ಈಗ ಎಂಟರಿಂದ ಬಾಕ್ಸ್ ಮೂವತ್ತ ಮೂರು, ಎಂಟೆಸ್ಲಿ ಎಂಟು ನಾಲ್ಕಲಿ ಮೂವತ್ತ ಎರಡು, ಮೂರರಿಂದ ಎರಡು ಹೋದರೆ ಒಂದು. ಈಗ ಏನು ಮಾಡ್ತೀರಾ? ಬಿಂದು ಹಾಕಿ ಒಂದು ಸೊನ್ನೆಯನ್ನು ತಗೊಳ್ತೀರ. ಆಗ ಎಂಟೊಂದ್ಲಿ ಎಂಟು, ಎಷ್ಟು ಉಳಿತದೆ? ಎರಡು. ಹತ್ತರಿಂದ ಎಂಟು ಹೋದರೆ ಎರಡು. ಈಗ ಒಂದು ಸೊನ್ನೆ ತಗೊಳ್ಳುವ ಚ ಇದಿದೆ. ಎಂಟೆಸ್ಲಿ ಎಂಟೆರಡ್ಲಿ ಹದಿನಾರು, ಹದ್ ಹತ್ತರಿಂದ ಇಲ್ಲಿ ಸೊನ್ನೆಯಿಂದ ಆರು ಕಳೆಯೋಕ್ಕಾಗಲ್ಲ, ಪಕ್ಕದಿಂದ ತಗೊಳ್ಳಿ. ಹತ್ತರಿಂದ ಆರು ಕಳೆದ್ರೆ ನಾಲ್ಕು. ಈಗ ನಾವು ಒಂದು ಸೊನ್ನೆ ತಗೋಬೋದು. ಒಂದು ಸಲ ಬಿಂದು ಹಾಕಿದ್ಮೇಲೆ ಒಂದೊಂದು ಸ್ಟೆಪ್ಪಿಗೆ ಒಂದು ಸೊನ್ನೆ ತಗೋಬೋದು. ಎಂಟೈದ್ಲಿ ನಲವತ್ತು. ಇದೇನಾಯಿತು? ಝೀರೋ ಬಂತು ನಮಗೆ. ಝೀರೋ ಬಂದ ತಕ್ಷಣ ನಾವೇನಂತ ಬರಿತೀವಿ? ಅಂತ್ಯಗೊಳ್ಳುವ ಅಲ್ವಾ? ಅಂತ್ಯಗೊಳ್ಳುವ ದಶಮಾಂಶ ಅಂತ ಹೇಳ್ತೀವಿ. ಟರ್ಮಿನೇಟಿಂಗ್ ಡೆಸಿಮಲ್ ಅಂತ ಬರಿತೀವಿ. ಬರಿತೀರಲ್ವಾ? ಎಲ್ಲವೂ ಉಳಿದ ಲೆಕ್ಕನೂ ಇದೇ ಥರ ಇದೆ. ಒಂದು ಅಂತ್ಯಗೊಳ್ಳುವ, ಇಲ್ಲದಿದ್ರೆ ಅಂತ್ಯಗೊಳ್ಳದ ಪುನರಾವರ್ತನೆಯಾಗುವಂತಹ ದಶಮಾಂಶನೇ ಸಿಗ್ತದೆ. ಬಾಕ್ಸಿ ನೋಡಿ. ಓಕೆ, ನೆಕ್ಸ್ಟ್ ಸೆಕೆಂಡ್ ಮೇನ್ ಮಕ್ಕಳೇ, ಈ ರೀತಿ ಕೊಟ್ಟಿದ್ದಾರೆ. ಅಂದ್ರೆ ಇದು ಏನಾಗ್ತಾ ಇದೆ? ಪುನಃ ಅದೇ ರಿಪೀಟ್ ಆಗ್ತಾ ಇದೆ, ಅಂತ್ಯ ಆವರ್ತ ಆಗ್ತಾ ಇದೆ. ಒಂದು ಒಂದು ನಾಲ್ಕು ಎರಡು ಎಂಟು ಐದು ಏಳು, ಪುನಃ ಒಂದು ನಾಲ್ಕು ಎರಡು ಎಂಟು ಐದು ಏಳು ಈ ರೀತಿ ಬರ್ತದೆ. ಅದಕ್ಕೆ ಈ ರೀತಿ ಇಷ್ಟಕ್ಕೂ ಸೇರಿ ಮೇಲೆ ಅಡ್ಡಗೆರೆಯನ್ನ ಹಾಕಲಾಗಿದೆ. ಈಗ ನಾವೇನ್ ಕೇಳಿದರಲ್ಲಿ, ದೀರ್ಘ ಭಾಗಾಕಾರವನ್ನು ಮಾಡದೆ ಇವುಗಳ ದಶಮಾಂಶ ವಿಸ್ತರೆಯ ವಿಸ್ತರಣೆಯನ್ನು ನೀವು ಊಹಿಸಬಹುದೇ? ಹಾಗಿದ್ದರೆ ಹೇಗೆ? ಸುಳಿವು ಕೊಟ್ಟಿದ್ದಾರೆ. ಒಂದು ಬೈ ಏಳರ ಬೆಲೆಯನ್ನು ಕಂಡುಹಿಡಿಯುವಾಗ ದೊರೆಯುವ ಶೇಷವನ್ನು ಜಾಗರೂಕತೆಯಿಂದ ಅಭ್ಯಸಿಸಿ ಅಂತ ಕೇಳಿದ್ದಾರೆ. ನೋಡಿ ಮಕ್ಕಳೇ, ಶೇಷವನ್ನು ಅಭ್ಯಸಿಸಿ ಅಂತ ಇದು ಈಸಿಯಾಗಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಏನಿಲ್ಲ ಮಕ್ಕಳೇ, ಇದನ್ನ ಏನ್ ಬರ್ದಿದಾರೋ ಅದನ್ನ ನೀವು ಬರ್ಕೊಳ್ತೀರಾ. Zero point one four two eight five seven ಅನ್ನ ಎಷ್ಟರಿಂದ ಗುಣಿಸ್ತೀರಾ? ಎರಡರಿಂದ ಗುಣಿಸಿ ಉತ್ತರವನ್ನು ಬರೀತೀರಾ. ಎರಡು ಏಳು ಹದಿನಾಲ್ಕು, ಒಂದು ಎರಡು ಐದಲೆ ಹತ್ತು, ಒಂದು ಹನ್ನೊಂದು, ಒಂದು ಎರಡು ಎಂಟ್ಲೆ ಹದಿನಾರು, ಒಂದು ಹದಿನೇಳು, ಒಂದು ಎರಡು ಎರಡು ನಾಲ್ಕು, ಒಂದು ಐದು ಎರಡು ನಾಲ್ಕು ಎಂಟು, ಎರಡು ಒಂದ್ಲಿ ಎರಡು. ಇದು ಇದರ ಉತ್ತರ.
ಏಳು ಎರಡು ಬೈ ಏಳರ ಉತ್ತರ ಎಷ್ಟು? ಸೊನ್ನೆ ಬಿಂದು ಎರಡು ಎಂಟು ಐದು ಏಳು ಒಂದು ನಾಲ್ಕು. ಅದೇ ಥರ ಮೂರು ಬೈ ಏಳು ಅಂತ ಹೇಳಿದ್ರೆ ಏನು ಮಾಡ್ತೀರಾ? ಪುನಃ ಮೂರು ಬೈ ಏಳು ಅಂತ ಹೇಳಿದ ತಕ್ಷಣ ನೀವು ಇದನ್ನೇ ಸೊನ್ನೆ ಬಿಂದು ಈ ಕಡೆ ಬರ್ಕೊಳ್ಳಿ, ಸೊನ್ನೆ ಬಿಂದು ಒಂದು ನಾಲ್ಕು ಎರಡು ಎಂಟು ಐದು ಏಳನ್ನು ಎಷ್ಟರಿಂದ ಗುಣಿಸ್ಬೇಕು? ಮೂರರಿಂದ ಗುಣಿಸಿ ಆನ್ಸರನ್ನು ಬರಿಬೇಕಾಗತ್ತೆ. ಮಕ್ಕಳೇ, ಆನ್ಸರ್ಸ್ ಈಗ ಬರ್ತದೆ. ಈಗ ಇದನ್ನು ಎರಡರಿಂದ ಗುಣಿಸ್ಬೇಕಾಗುತ್ತೆ. ಒಂದು ಬೈ ಏಳರಲ್ಲಿ ಏನು ಸಿಕ್ಕಿದೆಯೋ ಅದನ್ನು ಎರಡರಿಂದ ಗುಣಿಸಿದಾಗ ನಿಮಗೆ ಎರಡು ಎಂಟು ಐದು ಏಳು ಬರ್ತದೆ. ಇದು ರಿಪೀಟ್ ಆಗ್ತಾ ಹೋಗ್ತದೆ ನೋಡಿ. ಈ ರೀತಿನ ನಾವು ಬರ್ಕೊಳ್ತೀವಿ ನೋಡಿ ಮಕ್ಕಳು. ಇದರಲ್ಲಿ ಒಂದು ನೋ ಅಬ್ಸರ್ವ್ ಮಾಡಿ, ಎಲ್ಲವನ್ನ ಏಳರ ತನಕನೂ ಗುಣಿಸ್, ಆರ ತನಕ ಗುಣಿಸ್ಲಿಕ್ಕಿದೆಯಲ್ವಾ, ಆರ ತನಕನೂ ಗುಣಿಸ್ ನೋಡಿ. ಈ ನಂಬರ್ನ ಬಿಟ್ಟು ಬೇರೆ ಯಾವುದು ಬಂದಿಲ್ಲ ಮಕ್ಕಳು. ಒಂದು ನಾಲ್ಕು ಎರಡು ಎಂಟು ಐದು ಏಳು ಅದೇ ಸ್ಟಾರ್ಟ್ ಆಗಿ ನೋಡಿ, ಎರಡು ಎಂಟು ಐದು ಏಳು ಒಂದು ನಾಲ್ಕು. ಆಮೇಲೆ ನೋಡಿ ಇಲ್ಲಿ ನಾಲ್ಕು ಎರಡು ಎಂಟು ಐದು ಏಳು ಒಂದು, ನಾಲ್ಕು ಎರಡು ಎಂಟು ಐದು ಏಳು ಒಂದು. ನೆಕ್ಸ್ಟು ಐದು ಐದು ಏಳು ಒಂದು ನಾಲ್ಕು ಎರಡು ಎಂಟು. ಅದೇ ಥರ ಎಲ್ಲವೂ ಇದೇ ನಂಬರ್ ಆಗಿದೆ, ಇದೇ ನಂಬರಲ್ಲಿ ಬರುವಂಥ ಆನ್ಸರ್ಸ್ ಆಗಿದೆ. ಆದರೆ ಈ ರೀತಿ ಬರೀಲಿಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಸ್ಕಿಪ್ ಮಾಡಲಿಕ್ಕೆ ಒಂದ್ಸಲ ಇಲ್ಲಿ ಈ ರೀತಿ ಲಾಜಿಕ್ಕಾಗಿ ಬರೆಯೋಣ ಅಂತ ಹೇಳಿದ್ರೆ ಎರಡು ಎಂಟು ಐದು ಏಳು ಒಂದು ನಾಲ್ಕು ಎರಡು ಎರಡು ಸ್ಕಿಪ್ ಆಗಿದೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಎರಡರಿಂದ ಗುಣಿಸುವಾಗ. ನೆಕ್ಸ್ಟ್ ಮೂರರಿಂದ ಗುಣಿಸ್ಬೇಕಾದ್ರೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದೇ ಸ್ಕಿಪ್ ಮಾಡಿದ್ದಾರೆ ಅಲ್ವಾ, ಇದು ಈ ಕಡೆಗೆ ಬಂದಿದೆ ನಾಲ್ಕು ಎರಡು ಎಂಟು ಐದು ಏಳು ಅಂತ. ನೆಕ್ಸ್ಟ್ ಬಂದು ಅವರು ನಾಲ್ಕರಿಂದ ಗುಣಿಸ್ಬೇಕಾದ್ರೆ ಅವರು ಒಂದು ಎರಡು ಇಲ್ಲಿಗೆ ಬಂದಿದ್ದಾರೆ, ಐದರಿಂದ ತಗೊಂಡಿದ್ದಾರೆ. ಅದರಿಂದ ಆ ರೀತಿ ಬರಲ್ಲ, ಬಟ್ ನಮ್ ಇಂಟು ಮಾಡಿ ಬರೀರಿ, ಒಂದರಿಂದ ಇಂಟು ಮಾಡಿ, ಎರಡರಿಂದ ಇಂಟು ಮಾಡಿ, ಮೂರರಿಂದ ಇಂಟು ಮಾಡಿ, ಬಟ್ ನಂಬರ್ಸ್ ಇದರಲ್ಲೇ ಆಟ ಆಡ್ತಾ ಇರ್ತದೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಮೊದಲನೇ ಲೆಕ್ಕ ಝೀರೋ ಪಾಯಿಂಟ್ ಸಿಕ್ಸ್ ಅಂತಿದೆ. ಇಲ್ಲಿ ಏನಾಗಿದೆ, ಮೊದಲನೇ ಒಂದು ಇದಕ್ಕೆ ಒಂದೇ ಒಂದು ಡಿಜಿಟ್ ಇದೆ, ಅದರ ಮೇಲೆ ಏನ್ ಹಾಕಿದ್ದಾರೆ ಹೀಗೆ. ಅರ್ಥ ಏನು ಅಂತ ಹೇಳಿದ್ರೆ x is equal to zero point six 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 dash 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 ಹೋಗ್ತಾ ಇರ್ತದೆ ಅಂತ ಅರ್ಥ. ಆರು ಇಲ್ಲಿ ಆವೃತವಾಗ್ತಾ ಇರ್ತದೆ, ರಿಪೀಟ್ ಆಗ್ತಾ ಇರ್ತದೆ. ಅದಕ್ಕೆ ಒಂದು ಆರಕ್ಕೆ ಮಾತ್ರ ಅವ್ರು ಏನ್ ಮಾಡಿದ್ದಾರೆ, ಈ ರೀತಿಯ ಲೈನ್ ಅಡ್ಡಗೆರೆಯನ್ನ ಎಳೆದಿದ್ದಾರೆ. ಈಗ ನಾವೇನ್ ಮಾಡ್ಬೇಕಂದ್ರೆ ಇಂಟು, ಯಾಕೆಂದ್ರೆ ಒಂದು ಅಂಕಿ ಮಾತ್ರ ರಿಪೀಟ್ ಆಗಿರೋದ್ರಿಂದ ಇದನ್ನ ಹತ್ತರಿಂದ ಗುಣಿಸ್ಬೇಕು. ಏನಾದ್ರೂ ಎರಡು ಅಂಕಿ ರಿಪೀಟ್ ಆಗ್ತದೆ ಅಂತ ಈಗ ಏನಾದ್ರೂ ನಲವತ್ತೇಳು ಅಂತ ಕೊಟ್ಬಿಟ್ಟು ಅದು ಎರಡರ ಮೇಲೆ ಹೀಗೆ ಹಾಕಿದ್ರೆ ನಾವು ಎಷ್ಟರಿಂದ ಮಲ್ಟಿಪ್ಲೈ ಮಾಡಬೇಕು, ಗುಣಿಸ್ಬೇಕು, ನೂರರಿಂದ ಗುಣಿಸ್ಬೇಕು. ಏನಾದ್ರೂ ನಲವತ್ತೇಳು ಏಳು ಅಂತ ಕೊಟ್ಬಿಟ್ಟು ಇದು ಇಷ್ಟು ಮೂರು ರಿಪೀಟ್ ಆಗ್ತದೆ, ಎಂಟು ಅಂತ ಕೊಟ್ಬಿಟ್ಟು ಇದು ಮೂರು ರಿಪೀಟ್ ಆಗ್ತದೆ ಅಂತ ಹೇಳಿದ್ರೆ ನಾವು ಎಷ್ಟರಿಂದ ಗುಣಿಸ್ಬೇಕು, ಮೂರರಿಂದ ಗುಣಿಸ್ಬೇಕು. ಈಗ ನಮಗೆ ಒಂದೇ ಒಂದು ಅಂಕಿಯ ಮೇಲೆ ಈ ರೀತಿ ಹಾಕಿರೋದ್ರಿಂದ, ಈ ಅಡ್ಡಗೆರೆಯನ್ನ ಎಳೆದಿರೋದ್ರಿಂದ ನಾವು ಹತ್ತರಿಂದ ಗುಣಿಸ್ಬೇಕು. ಹತ್ತು ಇಂಟು ಎಕ್ಸ್ ಹತ್ತು ಎಕ್ಸ್ is equal to ಹತ್ತು ಅಂತ ಹೇಳಿದ್ರೆ ಒಂದು ಸೊನ್ನೆ, ಒಂದು ಸೊನ್ನೆ ಅಂದ್ರೆ ಈ ಬಿಂದುವನ್ನು ಇಲ್ಲಿಗೆ ಶಿಫ್ಟ್ ಮಾಡೋಣ. ಆಗ ನಮಗೆ ಇಂಟು ಮಾಡಿದಾಗ ಸಿಗೋದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಸಿಗ್ತದೆ.
ಡ್ಯಾಶ್ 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 ಇನ್ನೂ ಹೋಗ್ತದೆ. ಸಿಕ್ಸ್ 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 ಎಷ್ಟು ಬೇಕಾದ್ರೂ ಬರ್ಕೊಂಡು ಹೋಗ್ಬೋದು. ಅರ್ಥ ಆಯ್ತಲ್ವಾ? ಸಿಕ್ಸ್ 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 ಅಂತ ಡ್ಯಾಶ್ ಡ್ಯಾಶ್ ಅಂತ ಹೇಳಿದ್ರೆ ಅರ್ಥ ಇಲ್ಲಿ ಸಿಕ್ಸ್ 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 ಅಂತ ಉಂಟಂತ, ಇಲ್ಲಿ ಸಿಕ್ಸ್ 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 ಉಂಟು ಅಂತ. ಇಲ್ಲಿ ಬರೆದು ಬಿಟ್ರೆ ಇಲ್ಲಿ ಸ್ಟಾಪ್. ಹೀಗೆ ಬರೆಯೋದ್ರಿಂದ ಒಂದನ್ನೇ ಬರೆದ್ರೆ ಸಾಕು. ಅರ್ಥ ಆಯ್ತಲ್ವಾ? ಹೀಗೆ ಬರಿಬೇಕಾದ್ರೆ ನಾವು ಡ್ಯಾಶ್ ಡ್ಯಾಶ್ ಹಾಕ್ಬೇಕಂದ್ರೆ ಅರ್ಥ ಇನ್ನು ಮುಂದೆ ಹೋಗ್ತಾ ಇದೆ ಅಂತ ಅರ್ಥ. ಈಗ ಇದನ್ನ ನಾವೇನ್ ಮಾಡಬೇಕು, ಸಮೀಕರಣ ಒಂದು, ಇದನ್ನ ಸಮೀಕರಣ ಎರಡು ಅಂತ ತಗೊಳ್ಬೇಕು. ಸಮೀಕರಣ ಎರಡು ಮೈನಸ್ ಒಂದು ಮಾಡಬೇಕು ಮಕ್ಕಳೇ. ಇದನ್ನ ಎರಡು ಎಡಗಡೆಯಲ್ಲಿ ಏನಿದೆ, ಹತ್ತು ಎಕ್ಸ್ ಇದೆ. ಹತ್ತು ಎಕ್ಸ್ is equal to ಏನಿದೆ, six point six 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 ಇದೆ. ಮೈನಸ್ ಮಾಡ್ಬೇಕಂದ್ರೆ ಕೆಳಗೆ ಬರ್ಕೊಳ್ಳೋಣ, ಇಲ್ಲಿ ಎಕ್ಸ್ ಅಂತ ಬರ್ಕೊಳ್ಳೋಣ. X is equal to zero point ಆರು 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 ಡ್ಯಾಶ್ ಡ್ಯಾಶ್ ಬರಿ ಬರ್ತು ಬಿಡ್ಬಿಡಿ, ಡ್ಯಾಶ್ ಡ್ಯಾಶ್ ಅಂದರೆ ಇಲ್ಲೆಲ್ಲ ನಾವು ಆರು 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 ಅಂತ ಬರ್ಕೊಂಡು ಹೋಗ್ಬೋದು ಅಂತ. ಈಗ ಮೈನಸ್ ಮಾಡಿದಾಗ ಆರು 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 ಆರನ್ನ ಮೈನಸ್ ಮಾಡಿದಾಗ ನಮಗೆ ಸೊನ್ನೆ ಬರುತ್ತೆ. ಅದರಿಂದ ಬಿಂದುವಿನ ಆಚೆ ಇರೋದನ್ನು ನಮಗೆ ಜಾಸ್ತಿ ಗಮನ ಕೊಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಆರರಿಂದ ಸೊನ್ನೆ ಕಳೆದ್ರೆ ಎಷ್ಟು ಬರ್ತದೆ, ಆರು ಬರ್ತದೆ. ಆಗ ಹತ್ತು ಎಕ್ಸಿಂದ ಎಕ್ಸ್ ಕಳೆದ್ರೆ ಎಷ್ಟು ಬಂತು, ಒಂಬತ್ತು ಎಕ್ಸ್ is equal to ಆರು. ಎಕ್ಸ್ is equal to ಆರು ಬೈ ಒಂಬತ್ತು ಇಂಟು ಇರೋದು ಇಲ್ಲಿ ಕೆಳಗೆ ಬರಿಬೇಕು. ಎ ಮೂರೆರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು, ಆಗ ಎರಡು ಬೈ ಮೂರು. ಆಗ ಸೊನ್ನೆ ಪಾಯಿಂಟ್ ಆರನ್ನು ಪಿ ಬೈ ಕ್ಯೂ ರೂಪದಲ್ಲಿ ಹೇಗೆ ಬ ವ್ಯಕ್ತಪಡಿಸ್ಬೋದು ಅಂದರೆ ಎರಡು ಬೈ ಮೂರು ರೂಪದಲ್ಲಿ ಬರಿಬೋದು. ಈಸಿ ಇದೆಯಲ್ಲ ಮಕ್ಕಳೇ? ನೆಕ್ಸ್ಟ್ ಲೆಕ್ಕ ಆಗಲೇ ಹೇಳಿದ್ದೆ, ಒಂದು ಅಂಕ್ ಬಿಂದು ಆದಮೇಲೆ ಒಂದು ಯಾವ ಎಷ್ಟು ಅಂಕಿಯ ಮೇಲೆ ಅಡ್ಡಗೆರೆನ ಈ ರೀತಿ ಎಳ್ದಿದ್ದಾರೆ ಅಂತ ನೋಡ್ಕೊಳ್ಬೇಕು ಅಂತ. ಇಲ್ಲಿ ನೋಡಿ, ಬರೇ ಒಂದು ಅಂಕಿ ಮೇಲೆ ಮಾತ್ರ ಯಾವ್ದು ರಿಪೀಟ್ ಆಗ್ತದೆ ಅಂತ ಹೇಳಿದರೆ ಏಳು ಮಾತ್ರ ಆವೃತ ಆಗ್ತಾ ಇದೆ ಅಂತ ಅರ್ಥ. ಇದರಲ್ಲಿ ನಾಲ್ಕಿಲ್ಲ, ನಾಲ್ಕರ ಮೇಲೆ ಅವರು ಹೀಗೆ ಎಳ್ದಿಲ್ಲ, ಬರೀ ಏಳರ ಮೇಲೆ ಮಾತ್ರ ಎಳ್ದಿದ್ದಾರೆ ಈ ರೀತಿಯ ಲೈನನ್ನು. ಸೊ ಏಳು ಮಾತ್ರ ರಿಪೀಟ್ ಆಗ್ತದೆ. ಆಗ ಎಕ್ಸ್ is equal to ಸೊನ್ನೆ ಬಿಂದು ನಾಲ್ಕು ಏಳು ಏಳು ಡ್ಯಾಶ್ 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 ಅರ್ಥ ಏಳು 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 ಅಂತ ಡ್ಯಾಶ್ ಡ್ಯಾಶ್ ಡ್ಯಾಶ್. ಈಗ ಬಿಂದು ಎಷ್ಟು ಅಂಕಿಯ ಮೇಲೆ ನಮಗೆ ಅಡ್ಡಗೆರೆ ಹಾಕಿದರೆ ಒಂದು. ಆಗ ನಾವು ಎರಡನ್ನು ಎಷ್ಟರಿಂದ ಗುಣಿಸ್ಬೇಕು, ಹತ್ತು ಇದರಿಂದ ಗುಣಿಸ್ಬೇಕು. ಎರಡು ಕಡೆನೂ ಎಷ್ಟರಿಂದ ಗುಣಿಸ್ಬೇಕು, ಹತ್ತರಿಂದ ಗುಣಿಸ್ಬೇಕು. ಈಕ್ವಲ್ ಟು ಈಗ ಹತ್ತರಿಂದ ಗುಣಿಸುವಂತ ಒಂದು ಸೊನ್ನೆ, ಒಂದು ಸೊನ್ನೆ ಅಂದರೆ ಪಾಯಿಂಟ್ ಜಂಪ್ ಮಾಡಿದಾಗ ಇಲ್ಲಿಗೆ ಬರ್ತದೆ. ಆಗ ಆನ್ಸರ್ ಎಷ್ಟು ಬಂದು ನನಗೆ ನಾಲ್ಕು ಪಾಯಿಂಟ್ ಏಳು ಏಳು ಏನು ಬರಬೇಕು, ಡ್ಯಾಶ್ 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 ಅರ್ಥ ಉಂಟು ಅಂತ ಅರ್ಥ. ಇದನ್ನು ಸಮೀಕರಣ ಎರಡು, ಇದನ್ನು ಸಮೀಕರಣ ಒಂದು ಅಂತ ತಗೊಳ್ಬೇಕು. ಆಗ ಎರಡು ಮೈನಸ್ ಒಂದು ಸಮೀಕರಣ ಎರಡರಿಂದ ಒಂದನ್ನು ಮೈನಸ್ ಮಾಡಿದಾಗ ಹತ್ತು ಎಕ್ಸ್ is equal to ನಾಲ್ಕು ಪಾಯಿಂಟ್ ಏಳು ಏಳು. Next X is equal to ಸೊನ್ನೆ ಪಾಯಿಂಟ್ ಅಲ್ವಾ ನಾಲ್ಕು ಏಳು ಏಳು ಅಂತ ಬರ್ಕೊಂಡಿದ್ದೀನಿ, ಸೊನ್ನೆ ಪಾಯಿಂಟ್ ನಾಲ್ಕು ಏಳು. ಇಲ್ಲಿ ಬರಿಬೋದಾ ನಾನು ಏಳು ಅಂತ? ಡ್ಯಾಶ್ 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 ಅಂತ ಅರ್ಥ ಹೇಳಿ ಏನಂತ ಹೇಳಿದ್ದೀನಿ, ಏಳು ಅಂತ ಹೇಳಿದ್ದೀನಿ. ಇಲ್ಲೂ ಡ್ಯಾಶ್ ಡ್ಯಾಶ್ ಡ್ಯಾಶ್, ಇಲ್ಲೂ ಉಂಟು ಡ್ಯಾಶ್ ಡ್ಯಾಶ್. ಈಗ ಮೈನಸ್ ಮಾಡಿ, ಯಾಕೆ ಬರ್ಕೊಂಡೆ ಅಂತ ಗೊತ್ತಾಯ್ತಲ್ವಾ? ಏಳು ರಿಪೀಟ್ ಆಗ್ತಾ ಇದೆ. ಇಲ್ಲಿ ನಾನು ಏಳು ಬರ್ದಿದ್ದೀನಿ, ಇಲ್ಲಿ ಏನು ಬರ್ದಿಲ್ಲ ಅಂತ ಹೇಳಿದ್ರೆ ನೀವೆಲ್ಲರೂ ಸೊನ್ನೆ ತೆಗೆದುಕೊಂಡ್ಬಿಡ್ಬಿಡಿ. ಅರ್ಥ ಏನು, ಡ್ಯಾಶ್ ಡ್ಯಾಶ್ ಅಂತ ಬರೆದ್ರೆ ಇಲ್ಲೂ ಏಳು ಅಂತಾನೆ ಅರ್ಥ. ಅರ್ಥ ಆಯ್ತಲ್ವಾ?
ಏಳರಿಂದ ಏಳನ್ನು ಕಳೆದ್ರೆ ಸೊನ್ನೆ, ಏಳರಿಂದ ಏಳನ್ನು ಕಳೆದ್ರೆ ಸೊನ್ನೆ. ಇಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಮಾಡಿ. ನಾಲ್ ಏಳರಿಂದ ನಾಲ್ಕನ್ನು ಕಳೆದ್ರೆ ಎಷ್ಟು ಬರ್ತದೆ? ಮೂರಿದೆ. ಬಿಂದು ನಾಲ್ಕರಿಂದ ಸೊನ್ನೆ ಕಳೆದ್ರೆ ನಾಲ್ಕು. ಹತ್ತು ಎಕ್ಸಿಂದ ಒಂದು ಎಕ್ಸನ್ನು ಕಳೆದಾಗ ಒಂಬತ್ತು ಎಕ್ಸ್ is equal to ನಾಲ್ಕು ಪಾಯಿಂಟ್ ಮೂರು ಬರ್ತದೆ. ಎಕ್ಸ್ is equal to ನಾಲ್ಕು ಪಾಯಿಂಟ್ ಮೂರು ಬೈ ಒಂಬತ್ತು. ಈಗ ಪಾಯಿಂಟ್ ಇದೆ, ನಾವೇನು ಮಾಡ್ಬೇಕು? ಇದನ್ನು ಪಾಯಿಂಟನ್ನು ತೆಗಿಬೇಕಾದ್ರೆ ನಾವು ಎರಡನ್ನು ಅಂಶ ಮತ್ತು ಛೇದವನ್ನು ಎಷ್ಟರಿಂದ ಗುಣಿಸ್ಬೇಕು? ಪಾಯಿಂಟ್ ಆದಮೇಲೆ ಒಂದು ಅಂಕಿ ಇರೋದ್ರಿಂದ ಹತ್ತರಿಂದ ಗುಣಿಸ್ಬೇಕು. ಒಂದು ಅರ್ಥ ಆಯ್ತಲ್ವಾ? ಏನಾದರೂ ಪಾಯಿಂಟ್ ಆದಮೇಲೆ ಎರಡು ಅಂಕಿ ಇದ್ರೆ ಎಷ್ಟರಿಂದ ಗುಣಿಸ್ತಿದ್ರಿ? ನೂರರಿಂದ ಗುಣಿಸ್ತೀರಿ ಅಂಶ ಮತ್ತು ಛೇದವನ್ನು. ಇಲ್ಲಿ ಒಂದು ಅಂಕಿ ಇರೋದ್ರಿಂದ ಹತ್ತರಿಂದ ಗುಣಿಸ್ತೀರಾ. ಆಗ ಎಷ್ಟಾಗುತ್ತೆ? ನಾಲ್ಕು ನಲವತ್ತ ಮೂರು ಬೈ ಹತ್ತೊಂಬತ್ತಲಿ ತೊಂಬತ್ತು ಬರ್ತದೆ. ಆಗ ಸೊನ್ನೆ ಪಾಯಿಂಟ್ ನಾಲ್ಕು ಏಳರ ಪಿ ಬೈ ಕ್ಯೂ ರೂಪ ಯಾವುದು? ನಲವತ್ತ್ಮೂರು ಬೈ ತೊಂಬತ್ತು. ಈಸಿ ಇದೆಯಲ್ಲ ಮಕ್ಕಳೇ? ಇದೇ ಥರ ಥರ್ಡ್ ಪ್ರಾಬ್ಲಮ್ ಬಂದು zero point zero zero one. ನಾವೇನು ಬರೆಯೋಣ? X is equal to zero point zero zero one ಎರಡು ಝೀರೋ ಎರಡು ಝೀರೋ ಒಂದು ರಿಪೀಟ್ ಆಗ್ತಾ ಇರ್ತದೆ, ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದನ್ನು ನಾವು ಇಕ್ವೇಶನ್ ನಂಬರ್ ಒಂದು ಅಂತ ತಗೊಳ್ಳೋಣ. ನೋಡಿ ಮಕ್ಕಳೇ, ಪಾಯಿಂಟ್ ಆದಮೇಲೆ ಒಂದು ಎರಡು ಮೂರು ಅಲ್ವಾ? ಒಂದು ಎರಡು ಮೂರಕ್ಕೆ ಅವ್ರು ಏನು ಮಾಡಿದ್ದಾರೆ? ಅಡ್ಡ ಗೆರೆಯನ್ನ ಎಳೆದಿದ್ದಾರೆ. ಅಂದರೆ ಅದು ಏನಾಗ್ತಾ ಇದೆ? ಆವೃತವಾಗ್ತಾ ಇದೆ. ಆಗ ನಾವು ಎಷ್ಟು ಸೊನ್ನೆ? ಮೂರು ಸೊನ್ನೆ ಇರ್ಬೇಕಂದ್ರೆ ಸಾವಿರದಿಂದ ಇದನ್ನ ಗುಣಿಸಿ, ಸಾವಿರ ಇಂಟು ಎಕ್ಸ್ ಸಾವಿರದ ಸಾವಿರ ಎಕ್ಸ್, ಇದನ್ನು ಅದೇ ತರ ಗುಣಿಸಿ. ಸಾವಿರ ಅಂತ ಹೇಳಿದ್ರೆ ಮೂರು ಸೊನ್ನೆ ಮಕ್ಕಳೇ, ಒಂದು ಎರಡು ಮೂರು, ಬಿಂದು ಎಲ್ಲಿಗೆ ಬರ್ತದೆ? ಇಲ್ಲಿ ಶಿಫ್ಟ್ ಆಗುತ್ತೆ. ಆಗ ಒಂದು ಬಿಂದು ಸೊನ್ನೆ ಸೊನ್ನೆ ಒಂದು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸಾವಿರದಿಂದ ಗುಣಿಸಿದಾಗ ಸಾವಿರ ಅಂದ್ರೆ ಮೂರು ಸೊನ್ನೆ, ಈ ಬಿಂದು ಒಂದು ಎರಡು ಮೂರು ಅಂಕಿ ಆದ್ಮೇಲೆ ಶಿಫ್ಟ್ ಆಗುತ್ತೆ. ಇದು ನೀವು ಕಲ್ತಿದ್ದೀರಾ ಸಣ್ಣ ಕ್ಲಾಸಲ್ಲಿ ಅಲ್ವಾ? ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದೆ. ಆಗ ಇಲ್ಲಿಗೆ ಬರುತ್ತೆ. ಆಗ ಒಂದು ಬಿಂದು ಸೊನ್ನೆ ಒಂದು, ಇದು ಈಕ್ವೇಶನ್ ನಂಬರ್ ಏನಾಗುತ್ತೆ? ಎರಡಾಗುತ್ತೆ. ಈಗ ಎರಡರಿಂದ ಒಂದನ್ನ ಮೈನಸ್ ಮಾಡಬೇಕು. ಈಗ ನೀವು ಈ ರೀತಿ ಬರ್ಕೊಳ್ಳಿ ಮಕ್ಕಳೇ, ಸಾವಿರದ ಎಕ್ಸ್ ಎರಡರಿಂದ ಒಂದು ಮೊದಲನೇದನ್ನ ಮೈನಸ್ ಮಾಡ್ಬೇಕಂದ್ರೆ ಇದ್ರ ಅಡಿಲೇ ಬರ್ಕೊಳ್ಳಿ, ಈಸಿ ಆಗುತ್ತೆ. ಈಕ್ವಲ್ ಟು ಸಾವಿರದ ಎಕ್ಸ್ ಅಂತ ಹೇಳಿದ್ರೆ ಏನು ಆನ್ಸರ್? ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಅಲ್ವಾ? ಎರಡು ಬರ್ಕೊಂಡಿದೀವಿ. ಈಗ ಯಾವ್ದನ್ನ ಮೈನಸ್ ಮಾಡ್ಬೇಕು ನಾನು? ಇದು ಇದನ್ ಸಾರಿ ಮೇಲೆ ಯಾವ್ದನ್ನ ಬರಬೇಕು? ತೌಸಂಡ್ ಎಕ್ಸ್ ಅಂತ ಹೇಳಿದ್ರೆ ಎಷ್ಟು ಬಂದಿದೆ ನಮಗೆ? ಒಂದು ಬಿಂದು ಸೊನ್ನೆ ಸೊನ್ನೆ ಒಂದು ಅಂತ ಬಂದಿದೆ ಇದಲ್ವಾ? Thousand x is equal to ಅದನ್ನು ಬರೆದಿದ್ದೀನಿ. ಮೈನಸ್ ಮಾಡಬೇಕಾಗಿರೋದು ಇದನ್ನು, ಇದನ್ನು ಕೆಳಗೆ ಬರ್ಕೊಳ್ಳಿ, ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಒಂದು ಪುನಃ ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು. ಮಕ್ಕಳೇ ಇಲ್ಲಿ ನಾನು ಬರಿಬೋದು ತಾನೆ ಸೊನ್ನೆ ಸೊನ್ನೆ ಒಂದು ಅಂತ ಪುನಃ ಬರಿಬೋದು ತಾನೆ ಸೊನ್ನೆ ಸೊನ್ನೆ ಒಂದು, ಯಾಕೆ ಅಂತ ಹೇಳಿದ್ರೆ ಮತ್ತೆ dash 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 ಇದನ್ನ ಬರ್ದಿದ್ದೀನಿ ನಾನು ಆಲ್ರೆಡಿ. ಏನಂತ ಬರ್ದಿದ್ದೀನಿ? ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಒಂದು, ಇದೇ ರಿಪೀಟ್ ಆಗೋದು ಪುನಃ ಸೊನ್ನೆ ಸೊನ್ನೆ ಒಂದು ಡ್ಯಾಶ್ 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 ಅಂತ ಬರ್ದಿದ್ದೀನಿ ಅಲ್ವಾ? ಇದು ಎಕ್ಸ್ ವ್ಯಾಲ್ಯೂ.
ಈಗ ಗುಣಿಸಿದಾಗ, ಇದನ್ನ ಗುಣಿಸಿದಾಗ ಸಾವಿರದಿಂದ ಗುಣ, ಯಾಕೆ ಸಾವಿರದಿಂದ ಗುಣಿಸ್ದೆ? ಇಲ್ಲಿ ಮೂರು ಅಂಕಿಗೆ ಅವ್ರು ಏನ್ ಮಾಡಿದ್ದಾರೆ, ಅಡ್ಡಗೆರೆ, ಅಂದ್ರೆ ಮೂರು ಅಂಕಿ ರಿಪೀಟ್ ಆಗ್ತಾ ಇದೆ ಅಂತ. ಇದು ಇದೊಂದ್ಸಲ ಆದ್ಮೇಲೆ ಪುನಃ ಇದೇ ಬರುತ್ತೆ, ಪುನಃ ಇದೇ ಬರುತ್ತೆ ಝೀರೋ ಝೀರೋ ಒನ್ ಅಂತ. ಅದಕ್ಕೆ ನಾವು ಸಾವಿರದಿಂದ ಗುಣಿಸ್ಬೇಕು. ಈಗ ಸಾವಿರ ಎಕ್ಸ್ ಈಕ್ವಲ್ ಟು ನಮಗೆ ಗುಣಿಸಿದಾಗ ಈ ಬಿಂದುವನ್ನು ಚಲಿಸಿದ್ರೆ ಸಾಕು ಗುಣಿಸೋದು ಅಂತ ಹೇಳಿದ್ರೆ. ಆಗ ಮೂರು ಅಂಕಿ ಆದ್ಮೇಲೆ ನಾವೇನ್ ಮಾಡ್ತೀವಿ, ಬಿಂದು ಹಾಕ್ತೀವಿ. ಆಗ ಒಂದು ಬಿಂದು ಸೊನ್ನೆ ಸೊನ್ನೆ ಒಂದು ಅಂತ ಸಿಗ್ತದೆ ಮಕ್ಕಳೇ. ಇದು ಈಕ್ವೇಶನ್ ನಂಬರ್ ಟು. ನಾವೇನ್ ಮಾಡ್ಬೇಕು, ಟೂ ಮೈನಸ್ ಒನ್ ಗೊತ್ತಿದೆ ನಿಮಗೆ, equation number two minus one. ಇದು ಸ್ವಲ್ಪ ದೊಡ್ಡ ನಂಬರ್ ಇರೋದ್ರಿಂದ ನಾನು ಹೀಗೆ ಬರ್ದೆ. ಈಕ್ವೇಶನ್ ನಂಬರ್ ಟೂ ಯಾವುದು, ತೌಸಂಡ್ ಎಕ್ಸ್ ಅಲ್ವಾ, ಈಕ್ವಲ್ ಟು ಏನಿದೆ ಒಂದು ಪಾಯಿಂಟ್ ಝೀರೋ ಝೀರೋ ಒಂದು ಅಂತ. ಇನ್ನು ಬರ್ತಾ ಇರ್ತದೆ ತಾನೆ, zero point zero zero one repeat ತಾನೆ. ಅದಕ್ಕೆ ನಾನು ಇದಕ್ಕೆ ಬರ್ಕೊಂಡೆ, ಯಾಕೆಂತಂದ್ರೆ ಈ ಕೆಳಗಿದ್ರಲ್ಲಿ ಇಷ್ಟು ಬಂದಿದೆ ಅಲ್ವಾ, zero point zero zero one zero zero one. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ನೋಡಿ ಮಕ್ಕಳೇ, ಸಾವಿರದಿಂದ ಸಾವಿರದ ಎಕ್ಸ್ ಇಂದ ಒಂದು ಎಕ್ಸ್ ಅನ್ನ ಕಳೆದ್ರೆ ಒಂಬೈನೂರ ತೊಂಬತ್ತೊಂಬತ್ತು ಎಕ್ಸ್ ಬರ್ತದೆ. ಈಗ zero zero one zero zero one zero zero one ಎಷ್ಟು ಇಲ್ಲಿ ಎಷ್ಟು ಬೇಕಾದ್ರೂ ಬರ್ಕೋಬೋದು, zero zero one zero zero one ಅಲ್ವಾ, ಏನು ಕ್ಯಾನ್ಸಲ್ ಆಗಿ ಝೀರೋನೇ ಬರುತ್ತೆ. ಆಗ ಒಂದು, ಇಲ್ಲಿ ಈ ಕಡೆ ಒಂದರಿಂದ ಸೊನ್ನೆಯನ್ನು ಮೈನಸ್ ಮಾಡಬೇಕು, ಇಲ್ಲಿ ಒಂದು ಬಂತು. ಆಗ ಎಕ್ಸ್ is equal to ಒಂದು ಬೈ ಒಂಬೈನೂರ ತೊಂಬತ್ತ ಒಂಬತ್ತು. ಇದು ಇದನ್ನ ಯಾವ ರೂಪದಲ್ಲಿ, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿದಂತಹ ರೀತಿ. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಝೀರೋ ಇಲ್ಲಿ ನಾನು ಲೈನ್ ಹಾಕೋದ್ ಬಿಟ್ಟು zero zero one zero zero one dash dash ಅಂತ ಹಾಕಿದ್ದೀನಿ. ಅಂದ್ರೆ ಅರ್ಥ ಪುನಃ ಅಲ್ಲಿ ಬರ್ಕೋಬಹುದು ಅಂತ, ಝೀರೋ ಝೀರೋ ಒನ್ ಅನ್ನ ಇನ್ನೂ ಬರ್ಕೊಳ್ಬಹುದು ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಇಲ್ಲೂ ಅಷ್ಟೇ ಗುಣಿಸಿದಾಗ ನಮ್ಗೆ ಏನಾಗುತ್ತೆ, ಒಂದು ಬಿಂದು, ಯಾಕೆಂದ್ರೆ ಪಾಯಿಂಟ್ ಅನ್ನ ಚಲಿಸಿದ್ರೆ ಸಾಕು, ಮೂರು ಸೊನ್ನೆ ಇರೋದ್ರಿಂದ ಸಾವಿರದಲ್ಲಿ ಮೂರು ಅಂಕಿ ಆದ್ಮೇಲೆ ಪಾಯಿಂಟ್ ಹಾಕಿ ಗುಣಿಸೋದು ಅಂತ ಹೇಳಿದ್ರೆ ಹಾಗೆ ಒಂದು ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು, ಬೇಕಾದ್ರೆ ನೀವು ಸೊನ್ನೆ ಸೊನ್ನೆ ಒಂದು ಅಂತ ಇನ್ನೊಂದ್ಸಲ ಬೇಕಾದ್ರೂ ಬರ್ಕೊಳ್ಬೋದು, ತೊಂದರೆ ಇಲ್ಲ, ಯಾಕೆಂದ್ರೆ ಅದು ರಿಪೀಟೆಡ್ ಅಂತ. ಅದನ್ನ ಡಾಟ್ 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 ಅಂತ ಹಾಕೋಬೇಕು. ಈಗ ಎರಡು ಮೈನಸ್ ಒಂದು ಮಾಡಿದಾಗ ನಾನು ತೌಸಂಡ್ ಎಕ್ಸ್ ಮೈನಸ್ ಎಕ್ಸ್ ಅಂತ ಮಾಡಿಕೊಂಡು ನೈನ್ ಹಂಡ್ರೆಡ್ ಒಂಬೈನೂರ ತೊಂಬತ್ತೊಂಬತ್ತು ಎಕ್ಸ್ ಅಂತ ಬರ್ದಿದ್ದೀನಿ. ನೆಕ್ಸ್ಟ್ ಸಾವಿರ ಎಕ್ಸ್ is equal to ಒಂದು ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು, ಅರ್ಥ ಇನ್ನು ಸೊನ್ನೆ ಸೊನ್ನೆ ಒಂದು ಇದೆ ಅಂತ ಅದನ್ನೇ ಬರ್ಕೊಂಡಿದ್ದೀನಿ. ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಡ್ಯಾಶ್ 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 ಇನ್ನೂ ಬರಿಬೋದು ಬೇಕಾದ್ರೆ. ಮೈನಸ್ ಈಕ್ವೇಶನ್ ನಂಬರ್ ಒಂದು ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಅದನ್ನೇ ಬರ್ತೀನಿ. ಈ ಬಲಗಡೆದು ಈ ಕಡೆದು ಬಿಂದುವಿನ ಆಚೆ ಇರುವಂಥದ್ದೆಲ್ಲ ಮೈನಸ್ ಮಾಡಿದಾಗ ನಮಗೆ ಸೊನ್ನೆ ಬರ್ತದೆ. ಒಂದರಿಂದ ಸೊನ್ನೆ ಕಳೆದ್ರೆ ಒಂದು ಬರ್ತದೆ. ಆಗ ಎಕ್ಸ್ ಬೆಲೆ ಒಂದು ಬೈ ಒಂಬೈನೂರ ತೊಂಬತ್ತೊಂಬತ್ತಾಯಿತು. ಇದು ಪಿ ಬೈ ಇದರ ಯಾವುದರ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದರ ಪಿ ಬೈ ಕ್ಯೂ ಫಾರ್ಮ್. ಅರ್ಥ ಆಯ್ತಲ್ವಾ? ಈಸಿ ಇದೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ.